ಇಲ್ಲೇ ಐತೆ ಹೇಳಿ ಅಣ್ಣ. ಹಾಂ, ಇಲ್ಲೇ ಕೇಳೋಣ. ಎಣೋ ಎಣ ಎಣೋ ನಿಡ್ಲಿಂಗಣಯ್ಯ, ಎಣೋ ಬಾ ಇಲ್ಲಿ. ನಾನು ಇಲ್ಲಿ ಇಲ್ಲಿದ್ರೆ ತಿರಮ್ಮ ಅಂತ ಹೋಗೋಣ ಅನ್ಕೊಂಡಾಗ ಅಲ್ಲಿ ಮನೆ ಕಾಣ್ತಾ ಐತಲ್ಲ, ಹೆಂಚಿನ ಮನೆ, ಅಲ್ಲೇ ಇರೋದು ಅವ್ರ ಮನೆ. ಅಲ್ಗೋದ್ರೆ ಗೊತ್ತಾಗದು ನಮಗೆ. ಅಣ್ಣ ಬಾ ಇಲ್ಲಿ.
ಓ, ಯಾಕ್ರಮ್ಮ, ಯಾಕೆ ಹಿಂಗೆ ಬಂದ್ಬಿಟ್ರಿ? ಈ ನಾನು ಯಾಕೆ ನಾನೇನು ಕೂಲರ್ನೇನು ಕರ್ದಿಲ್ಲಮ್ಮ.
ನೀನು ಕರಿದಲೆ ನಾವ್ಯಾಕೆ ಕೂಲಿ ಬರೋಣ? ನಾವೇ ನೀನು ಕೂಲಿ ಬಂದಿಲ್ಲ, ನಮ್ಮ ದುಡ್ಡು ನಾವು ಇಸ್ಕೊಂಡು ಹೋಗಕ್ಕೆ ಬಂದಿದ್ದೀವಿ. ಹಳೇದೇನೆ ನೀನು ದುಡ್ಡು ಕೊಟ್ಟಿಲ್ಲಪ್ಪ. ಹಳೇದ ಫಸ್ಟು ನಮಗೆ ದುಡ್ಡು ಕೊಡೋದು ಕಲಿ. ದುಡ್ಡು ಕೊಟ್ಟು ಆಮೇಲೆ ನೀನು ಇನ್ನೊಂದು ಸಡಿ ಕರ್ಕೊಂಬ ಹತ್ತಿ ಪತ್ತಿ ಬಿಡ್ಸಕ್ಕೆ ಬೇಕು ಕೂಲೇರು ಅಂತ ಹೇಳಿದೀಯಂತೆ, ಫಸ್ಟ್ ನಮ್ಮ ದುಡ್ಡು ಕೊಡು.
ದುಡ್ಡು? ಯಾವ ದುಡ್ಡಮ್ಮ? ಹಾಂ, ಯಾವ ದುಡ್ಡು? ಯಾವ ದುಡ್ಡು ಕೇಳ್ತಾ ಇದ್ದೀರಾ ನೀವು? ಈಗಳಮ್ಮ ಬೋರ್ರಿ ಮಾಡಿರಿ, ಇನ್ನೊಂದು ದಿನದಾಗೆ ಇಸ್ಕೊಂಡು ಹೋಗ್ರಿ. ಮುಂದಾಗ್ಲೇ ದುಡ್ಡು ಪಡು ಅಂತಂದ್ರೆ ನಂತಾಗೆ ನಡಿಯಲ್ಲ ಕಣಮ್ಮ. ಹಾಂ, ಆಗ ಅವತ್ತಿ ಬಿಡ್ಸೋದು ಐತಿ, 2 ದಿನ ಬಿಟ್ಟು ಬರ್ರಿ ಬೇಕಾದ್ರೆ. ನೀವು ನಿಮ್ಮ ಬದುಕಾದ್ಮೇಲೆ ಅವತ್ತೇ ಕೊಡ್ತೀನಿ ಬೇಕಾದ್ರೆ ಕೂಲಿ ದುಡ್ಡು. ಹ್ಞೂ, ಹಂಗೆ ನಾನು ಹಂಗೆ ಕಣಮ್ಮ. ಹ್ಞೂ, ಕೂಲಿಯರ್ದು 1 ರೂಪಾಯಿ ನಿಲ್ಲಿಸ್ಕೊಂಬಕ್ಕೆ ಹೋಗಲ್ಲ.
ಅಲ್ಲ, ಮನ್ ಬಂದಿರೋದೇ ಕೊಟ್ಟಿಲ್ಲಪ್ಪ ನೀನು. ಕೊಟ್ಟಿಲ್ಲ ಅಂತ ಹೇಳ್ತಾಳೆ ಸೌಡಮ್ಮ, ಕೇಳಿರಿ. ಕೊಟ್ಟಿಲ್ಲ ಇನ್ನೂ ಅಂತ ಹೇಳಿ. ನನ್ನವು ಎಂಟಾಳು, ಏಳವು ಮಂಜಕ್ನವು, ಏಳ ಒಂದು ಆರು ಏಳು ಆಳು, ಏಳವನು ಒಂದು ಆರು ಏಳು ಆಳು ಆಗ್ಯಾವೆ. ಎಲ್ಲ ಅವನು ಇಷ್ಟು ಇಷ್ಟೊಂದು ಕೂಲಿ ದುಡ್ಡು ಆಗೈತಿ, ನೀನು ಕೊಟ್ಟಿಲ್ಲ ಅಂತ ಹೇಳಿ ಹೇಳ್ತಾ ಇದ್ದಾಳೆ ಸೌಡಮ್ಮ. ಕೊಟ್ಟಿಲ್ವಿ ನೀನು ಹಂಗಾರೆ ಕೂಲಿ ದುಡ್ಡ?
ಓ, ಎಲ್ಲ ಕೊಟ್ಟೈತೀನಿ ಕಣಮ್ಮ, 1 ರೂಪಾಯಿ ದುಡ್ಡು ನಿಲ್ಲಿಸ್ಕೊಂಡಿಲ್ಲ ನಾನು. ನೀವು ಮಾಡಿ ಇನ್ನೊಂದು ದಿನದಾಗೇನೆ ಎಲ್ಲ ಕಟ್ ಕಳಿಸ್ತೆ. ಹ್ಞೂ, ಸೌಡಮ್ಮ ಇಲ್ಲಿಗೆ ಬಂದಿತ್ತು ಯಾರ್ದ ಗಾಡಿಗೆ ಎಲ್ಲನ ಬಂದು ಲೆಕ್ಕಾಚಾರ ಮಾಡ್ಕೊಂಡು ಎಲ್ಲ ಇಸ್ಕೊಂಡು ಹೋದ್ ಕಣಮ್ಮ. 1 ರೂಪಾಯಿ ಇದು ಮಾಡಲಿಲ್ಲ. ಅಲ್ಗೋನು ಬೈನತ್ನಾಗ ಒಂದೊಂದು ಸಣ್ಣ ಹೆಚ್ಚಾಗಿ ಮಾಡಿದೀವಿ, ಒಂದು 100 ರೂಪಾಯಿ ಹಾಕಿ ಕೊಡು ಅಂತು. ಹ್ಞೂ, ಬಿಡತ್ತ ಹೋಗ್ಲಿ ಮಾಡ್ಯವ್ರೆ ಒಂದಿಟ್ಟು ಅಂತ ಹೇಳಿ ನಾನು ಒಂದು 100 100 ರೂಪಾಯಿ 100 100 ರೂಪಾಯಿ ಹೆಚ್ಚಾಗೆ ಕೊಟ್ಟು, ಹ್ಞೂ, ಒಂದು ಆಳಿನ ಕೂಲಿನ 100 100 ರೂಪಾಯಿ ಹೆಚ್ಚಾಗೆ ಕೊಟ್ಟಿದ್ದೀನಿ. ಹ್ಞೂ, ಎಲ್ಲರಿಗೂ ಕೊಡಮ್ಮ 100 100 ರೂಪಾಯಿ ಎಣ್ಣೆ ಕೊಡ್ದು ಅಂತ ಹೇಳಿ 100 100 ರೂಪಾಯಿ ಹೆಚ್ಚೆ ಕೊಟ್ಟೈನಿ ನೋಡಿ. ಹೇಳಿಲ್ವೇ ಸೌಡಮ್ಮಂಗಾರ ಇನ್ನೂ ಕೊಟ್ಟಿಲ್ವೇ ನಿಮಗೆ ಕೂಲಿ ದುಡ್ಡ?
ಇಲ್ಲಪ್ಪ, ಕೊಟ್ಟಿಲ್ಲ. ಅಲ್ಲ ನೋಡು, ನೀನು ಕೊಟ್ಟಿದ್ರು ಅವಳು ನಮಗೆ ಕೊಟ್ಟಿಲ್ಲ. ಲೌಡಿ ಎಲ್ಲ ಬಳಸ್ಕೊಂಡು ಸುಮ್ಮನಾಗಿ ಅವಳೆ, ಅವಳಿಗೆ ಇಟ್ಟಿರ್ಬೇಡ. ಹಾಂ, ಕೇಳಿದ್ಕೆ ಇನ್ನ ಕೊಟ್ಟಿಲ್ಲ, ಇವತ್ತು ಕೊಡ್ತಾರೆ ನಾಳೆ ಕೊಡ್ತಾರೆ, ಇವತ್ತು ಕೊಡ್ತಾರೆ ನಾಳೆ ಕೊಡ್ತಾಳೆ ಅಂತ ಹೇಳಿ ಇವತ್ತು 15 ದಿನದಿಂದಲೂ ಹಿಂಗೆ ಹೇಳ್ತಾ ಇದ್ದಾಳೆ. ಹೇಳಿಲ್ವೇ ರುಕ್ಕಮ್ಮ ಹೇಳ್ದಂಗೆ ಇಸ್ಕೊಂಡೋಗಿ ಎಲ್ಲ ಕಿವಿ ಕಿಕ್ಕೆ ಮತ್ತು ತಮ್ಮಂದವಳೆ. ಅವಳು ಬಳಸ್ಕೊಂಡವಳೆ ದುಡ್ಡ. ಅಲ್ಲ ನೋಡು, ಏನೋ ಕರ್ಕೊಂಬತ್ತಾರೆ ಜವಾಬ್ದಾರಿಯಿಂದಲ್ಲ, ಒಬ್ರಿಗೆ ಕೊಟ್ರೆ ಅವ್ರಿಗೆಲ್ಲ ಕೊಡ್ತಾರೆ ಅಂತ ಹೇಳಿ ಕೊಟ್ರೆ ಹಿಂಗೆ ಮಾಡೋದವಳು. ಹಾಂ, ಒಂದೀಟಾನ ಅವಳಿಗೆ ಗೊತ್ತಾಗಲ್ವೇ ಹಿಂಗೆ ಮಾಡೋದು? ಹಂಗಾರೆ ಕೊಟ್ಟಿದೀಯ ನಾನು, ಇನ್ನೇನೇ ಯಾತು 1 ರೂಪಾಯಿ ನಿಲ್ಲಿಸ್ಕೊಂಡಿಲ್ಲ.
ಇಲ್ಲ ಕಣಮ್ಮ, ದೇವ್ರ ಆಣೆಗೂ ನಾನು 1 ರೂಪಾಯಿ ನಿಲ್ಲಿಸ್ಕೊಂಡಿಲ್ಲ. ಈಗ ನನಗೂ ಅರ್ಥ ಆಗುತ್ತೆ ಕೂಲಿ ಮಾಡೋದು ಕಷ್ಟ ಏನು ಅಂತ ನನಗೂ ಅರ್ಥ ಆಗುತ್ತೆ ಕಣಮ್ಮ. ನಾನು 1 ರೂಪಾಯಿ ನಿಲ್ಲಿಸ್ಕೊಂಡಿಲ್ಲ. ಹ್ಞೂ, ಏನೈತೆ ಅದು ಎಲ್ಲ ಕೊಟ್ಬಿಟ್ಟೆ. ಇನ್ನೂ 100 100 ರೂಪಾಯಿ ಹೆಚ್ಚೆ ಕೊಟ್ಟಿದ್ದೀನಿ ಹೊರತು ನಾನು 1 ರೂಪಾಯಿ ಯಾರ್ದೋ 1 ರೂಪಾಯಿ ನಿಲ್ಲಿಸ್ಕೊಂಡಿಲ್ಲ. ಹೋಗಿ ಸೋಡಮ್ಮನೆ ಕೇಳ್ರಿ. ಹ್ಞೂ, ಕೊಟ್ಟಿದ್ದೀನಿ ಕಣಮ್ಮ, ದೇವರಾಣೆ ಕೊಟ್ಟೈನಿ, ನನ್ನ ಮಕ್ಕಳು ಸತ್ವಾಗೂ ಕೊಟ್ಟೈನಿ.
ನನ್ನ ಪಾಪ ಮಕ್ಕಳನ್ನ ಹಾಕಿ ಕೆಂತೀಯ, ಸುಮ್ಕಿರು, ನೀನು ಕೊಟ್ಟಿದೀಯ. ಅವಳು ಬಳಸ್ಕೊಂಡು ತೆಪ್ಪನಾಗಿ ಅವಳೆ ನಮ್ತ ಕೊಟ್ಟಿಲ್ಲ ಕೊಟ್ಟಿಲ್ಲ ಅಂತ ಹಿಂಗೆ ಹೇಳಳಿ 15 ದಿನ.
ಅಣ್ಣ, ನಮ್ಮೂರಾಗೆ ಕೂಲಿಯರ್ ನಿಲ್ಲಲ್ಲ, ನೀನು ಇನ್ನೊಂದು ದಿನಾನೇ ಕೊಟ್ಬಿಡ್ಬೇಕು ಅಂತ ಹೇಳಿ ಅವತ್ತು ಹೇಳ್ತು. ನಾನು ಇನ್ನೊಂದು ದಿನ ಯಾರ ಕೊಡಬೇಕಾಯಿತು, ಕೊಟ್ಟರು. ಎಲ್ಲ ಲೆಕ್ಕಾಚಾರ ಮಾಡಿ 1 ರೂಪಾಯಿ ನಿಲ್ಲಿಸ್ಕೊಂಡಿಲ್ಲ ಕಣಮ್ಮ. ಇಸಿ ಸಾಳು ಅಂತ ಹೇಳಿ ಎಲ್ಲರದು ಕೊಟ್ಟಿದ್ದೀನಿ. ನಲ್ಗುನು ಹತ್ತಿ ಹೊಡೆದೆ ಕಣಮ್ಮ, ಕರ್ಕೊಂಬಂದೆ. ಸರಿ ಆಯ್ತು, ಕರ್ಕೊಂಬೋತೀನಿ. ನಮ್ಮೂರಾಗೇನ ಹಬ್ಬ ಐತೆ, ಯಾತನ ಯಾತ ಮೊದ್ಲ ಕಸಿನ ಯಾತ ಮಾಡ್ತಾರೆ, ಅದಕ್ಕೇನೆ ತಡಿ ಇನ್ನು 2 ದಿನ ಬಿಟ್ಟು ಕರ್ಕೊಬೋತೀನಿ ಅಂತ ಹೇಳ್ತು. ಹತ್ತಿ ಹೊಡೆದೆ ಕಣಮ್ಮ, ಇನ್ನು ಹತ್ತಿ ಬಿಡಿಸ್ಬೇಕು, ಇನ್ನು ಹತ್ತಿ ಬಿಡ್ಸಕ್ಕೆ ಕರ್ಕೊಂಬ ಅಂತ ಹೇಳಿದ್ದೀನಿ. ದುಡ್ಡೆಲ್ಲ ಕೊಟ್ಟು ಲೆಕ್ಕಾಚಾರ ಮಾಡಿ ಹೇಳಿದ್ದೀನಿ. ಅದಕ್ಕೆ ದುಡ್ಡು ಕೊಟ್ಟಿಲ್ಲದಕ್ಕೆ ಹಂಗೆ ಹೇಳಿರ್ಬೇಕು. ನೋಡ ಸೋ ನಮ್ಗೆ ಬುದ್ಧಿ ಬೇಡ್ವಿ. ತಡಿ ಫೋನ್ ಮಾಡ್ತೀನಿ. ಫೋನ್ ಮಾಡಿ ಮಾತಾಡ್ತೀನಿ.
ಇವ್ 15-20 ದಿನ ಹಿಂಗೆ ಹೇಳಿರೋದೆ, ಕೊಟ್ಟಿಲ್ಲ, ಇನ್ನು ಇವತ್ತು ಕೊಡ್ತಾರೆ ನಾಳೆ ಕೊಡ್ತಾರೆ ಅಂತ ಬರೀ ಹಿಂಗೆ ಹೇಳ್ಕೊಂಬಂದವಳೆ. ಹಾಂ, ಅವಳಿಗೆ ಹೇಳ್ಬೇಡ ಇಪ್ಪಟ್ಟು. ಕೂಲಿ ದುಡ್ಡು ಎಲ್ಲ ಬಳಸ್ಕೊಂಡು ಟಪ್ನಾಕ್ರಲ್ಲಿ ನೀವು ಕೊಟ್ರು ನಿಮ್ಮ ಮೇಲೆ ಹೇಳ್ತಾರೆ. ಹೊಲ್ದಾರ ಇನ್ನೂ ಕೊಟ್ಟಿಲ್ಲ ಅವ್ರು, ಯಾಕೆ ಲಾಸ್ ಆಗ್ಯವ್ರೆ, ನಮ್ಮ ಅಣ್ಣ ಒಂದಿಷ್ಟು ಸಾಲ ಮಾಡ್ಕೊಂಡೈತೆ ಹಂಗೆ ಹಿಂಗೆ ಅಂತ ಹೇಳಿ ಯಾತೆತ್ತ ಹೇಳು. ಪಾಪ ಒಂದೆರಡು ದಿನ ಸುಧಾರಿಸ್ರಿ, ಅತ್ತೆಗೆ ದುಡ್ಡು ಬರುತ್ತಲ್ಲ ಅದ್ರ ಕೊಡುತ್ತಂತಿ ಅಂತ ಅಂದ್ಲು. ನಾವೇನಂದ್ವಿ, ಅವೆಲ್ಲ ನಾವೇನು ಸುಧಾರಿಸಲ್ಲಮ್ಮ, ನಮಗೆ ನಾವೆಲ್ಲ ಹೇಳಿಲ್ಲ ಅವರು, ನಮಗೆ ತೊಂದರೆ ತಾಪತ್ರ ಇದ್ದಾವೆ, ನಮಗೂ ತೊಂದರೆ ತಾಪತ್ರ ಇರೋದಕ್ಕೆ ನಾವು ಕೂಲಿ ಮಾಡೋದು, ಕೊಡ್ಸು ನೀನು ಅಂದ್ವಿ. ಸರಿ ಆಯ್ತು ಹೇಳು, ಕೊಡಿಸ್ನಿ ಅಂತ ಹೇಳ್ದಳು. ಏ ಇಲ್ಲ, ನಾಳೆ ಕನ್ನಡದ ಬರುತ್ತಂತೆ ಕೊಡುತ್ತಂತೆ ಹಂಗೆ ಹಿಂಗೆ ಅಂತ ಹೇಳಿ ದಿನ ಅಂತೆ ಕಂತೆ ಅಂತ ಹೇಳಳು. ನಾವು 15 ದಿನ ಕೇಳಿವಿ, ಅದಕ್ಕೆ ನಮ್ಗೆ ಅನುಮಾನ ಬಂತು, ಅದಕ್ಕೆ ಹುಡ್ಕೊಂಡು ಬಂದ್ಬಿಟ್ವಿ. ಇವಾಗ ಐದಾವ್ ತಾಡಿಗೆ ಹೋಗ್ತೀವಿ. ಏನೇ ಇಂಥವೇ ಸುಳ್ಳು ಹೇಳೋದು, ನೀನು ಕೂಲಿ ಕರ್ಕೊಂಡು ಹೋದಳು ಅಂತ ಹೇಳಿ ಪಾರ್ಕೆ ತಂಡಿಕ್ತೀನಿ. ಅದ ಹೆಂಗ ಎಂಥ ಸುಳ್ಳು ಹೇಳ್ತಾಳ ಅವಳು, ಇಂಥವೇ ಮಾಡೋದು. ಹಿಂಗೆ ಸುಳ್ಳು ಹೇಳಿದ್ರೆ ಯಾರನ್ನ ಏನು ಅಂತಾರೆ ನನ್ನ ಅಂಬೋದೊಂದಿಷ್ಟೂ ಇದು ಮಾಡಲ್ವಲ್ಲ ಅವಳು ಅಂತ ಮಾತಾಡ್ತಾಳೆ.
ನಾನೇ ಬಂದು ನಿಮ್ಮ ಅಂತಕ್ಕೆ ಬಂದು ಕರ್ದು ಬರ್ತೀನಿ, ನೀವೇ ಬರ್ರಿ. ಅವ್ರವ್ರದ್ದು ಅವ್ರದ್ದು ಕೊಟ್ಟು ಕಳಿಸ್ಬಿಡ್ತೀನಿ. ಈಗ ಹಿಂಗೆ ಒಬ್ರ ಕೈಯಾಗ ಕೊಟ್ಟರೆ ಹಿಂಗೆ ಮತ್ತೆ ಮಾಡೋದು. ಬಲ್ ಮೋಸ ಕಣಮ್ಮ. ಇವಾಗ ಯಾರನ್ನೂ ನಂಬೋಕ್ಕಾಗಲ್ಲ. ನಾವು ಬಿಡತ್ತ ಏನೋ ನಮ್ಮರು ತಮ್ಮರು ಅಂತ ನಂಬಿರಿ ಇಂಥವೇ ಮಾಡೋದು. ಇಂಥ ಮಾಡಬಾರ್ದು ಯಾರಿಗೆ ಆಗಲಿ. ಬಿಡತ್ತ ಕರ್ಕೊಂಬರ್ತಾರೆ, ಏನೋ ಜವಾಬ್ದಾರಿಯಿಂದನ ಏನೋ ಕೊಡೋಣ ಅಂತ ಹೇಳಿ ನಾವು ಅವ್ರಿಗೆ ಕೊಟ್ಟರೆ ಹಿಂಗೆ ಮಾಡೋದು. ಏ ಹೋಗು. ಭಾಳ ಸಿಟ್ಟು ಬರುತ್ತೆ ಇಂಥ ಮಾಡಿಬಿಟ್ರಿ.
ಅಲ್ಲ ನೋಡ, ಅವಳು ಇಂಥವೇ ಮಾಡೋದು, ಯಾರನ್ನ ಏನಂದಾರ ನನ್ನ ಅಂತ ಒಂದಿಷ್ಟು ಅವಳು ಯೋಚನೆ ಮಾಡಲಿಲ್ವಲ್ಲ. ಹಾಂ ನೋಡು ತಡಿ, ನಾವು ಮಂತಕ್ಕೋಗಿ ಪರ್ಕೆ ತಂಡ್ಗಟ್ಟಿಸ್ತೀವಿ ಅಣ್ಣ.
ಏನು ಮಾಡೋಕ್ಕಾಗುತ್ತೆ, ಒಳ್ಳೆ ಮಾತನ್ನ ಕೇಳ್ರಮ್ಮ. ಅಲ್ಲ, ನನ್ನ ಮೇಲೆ ಸುಳ್ಳು ಹೇಳಿರೋದು ನೋಡು, ನನಗೆ ಎರಡು ಸೀಟ್ ಬರೋಕ್ಕಿಲ್ಲ. ಏ ಹೋಗು. ಅಲ್ಲ, ನಾನು ಕೊಟ್ಟಿದ್ದೀನಿ ಕೂಲಿ ದುಡ್ಡ, ಕೊಟ್ಟು ಹಿಂಗೆ ಮಾಡಿರಿ. ಬರಮ್ಮ, ಕಾಪಿನ ಕುಡೀರಿ ಅಂತಿ.
ಬೇಡ ಕಣ, ನಾವು ಹೋಗ್ತೀವಿ, ಬಸ್ ಬತ್ತೈತೆ, ಹೋಗ್ತೀವಿ ನಾವು ಕೇಳ್ಕೊಳೋಣ ಅಂತ. ಅದಕ್ಕೆ ಇಲ್ಲೇ ಇಳಿದ್ವಿ ರೋಡ್ನಾಗೆ. ಬಸ್ ಹಂಗೆ ಇಲ್ಲೇ ನಿಲ್ಸಿರು, ಅದಕ್ಕೆ ಹಿಂಗೆ ಹೊಲ್ತಕ್ಕೆ ಬಂದ್ವಿ. ನೀನು ಇಲ್ಲಿದ್ದಲ್ಲ ನೋಡ್ಕೊಂಡು ಅದಕ್ಕೆ ಹೊಲ್ತಕ್ಕೆ ಕೇಳ್ಕೊಳೋಣ ನಡಿ ಅಣ್ಣ ಇನ್ನ ಅಂತ. ಅಣ್ಣ ನೋಡಿ ಇಂಥ ಮಾಡೋದು. ನಮ್ಗೆ ಏಟ್ ಸಿಟ್ಟು ಬರುತ್ತೆ ಗೊತ್ತೇ, ಒಟ್ಟುರ್ದೋಗುತ್ತೆ.
ನೀರು ತಿರ್ವೇಜ್ನಿ ಕಣಮ್ಮಲ್ಲಿ, ನೀರುಳಕ್ಕೆ ನೀರು ತಿರ್ವೇಜ್ನಿ. ಹೋಗ್ತೀರ ಹಂಗಾರೆ?
ಹೋಗ್ತೀವಿ, ಹೋಗೋಣ.
ನೋಡೆ ರೊಕ್ಕಮ್ಮ ಅವಳೆ ಅಂಥದ್ದು ಮಾಡ್ಯವಳೆ. ಹಾಂ, ನೋಡಿ ಅವಳಿಗೆ ಎಷ್ಟಿರಬೇಡ ಇನ್ನು ಸುಳ್ಳು ಹೇಳಿ ಇಂಥ ಬದುಕು ಮಾಡೋಕ್ಕೆ ಅವಳಿಗೆ ಎಷ್ಟಿರಬೇಡ ನೋಡು. ಹಾಂ, ಎಂಥ ಅದು ಮಾಡ್ತಾ ಇದ್ದಾಳೆ. ಹಾಂ, ಎಷ್ಟು ಅವಳಿಗೆ ಧೈರ್ಯ ಇರಬೇಡ ನೋಡಿ ಇಂಥದ್ದೆಲ್ಲ ಸುಳ್ಳು ಹೇಳಕ್ಕೆ. ಅವಳು ಮಾರಮ್ಮ ಕೇಳೋದೇ ಇಲ್ಲ. ಅವಳು ಏನು ಬಿಡು, ಕೊಡ್ತಾಳೆ ಅಂತ. ಹ್ಞೂ, ಅವಳು ತಗೊಂಡಿಟ್ಟು ಸೆನಕ ಇದ್ದಾಳೆ, ಯಾಕೆ ಮಾತಾಡೋದಂತ ಬಿಡು, ನಮ್ಮ ದುಡ್ಡು ನಮಗೆ ಬೇಕು, ನಾವು ಕೇಳೋಣ ನಡಿ. ಇಂಥವೇನೇ ಮಾಡೋದು ನೀನು ಅಂತ ಹೇಳಿ ಸರ್ ಸರಿಯ ಬಯ್ಯನ್ ನಡಿ. ನೋಡು, ಅವನ್ನ ಅಲ್ಲಡಿಸ್ಕೊಂಡು ಕಿವಿಗೆ ಮತ್ತೊಂದವಳೆ. ಏ ಬಾಸಪ್ಪ ಗಗನುಗೆ ತಾಂಬಂತು ಪ್ರೈಸ್ ಗೆದ್ದಿತ್ತಂತಲ, 50,000 ರೂಪಾಯಿ ದುಡ್ಡು ಇದ್ರೆ ಇರಲ್ಲ, ಅದಕ್ಕೇನೆ ಹೋಗಿ ತಾಂಬಂದೆ ಅಂತ ಹೇಳಿ ಬಸಣ್ಣಯ್ಯ ತೋರಿಸ್ತಿತ್ತು. ಅದಕ್ಕೇನೆ ಇವಳು ನಾನೇನು ಕಮ್ಮಿ ಇಲ್ಲ, ನಾನು ತೋರ್ಬೇಕು ನನ್ನ ಮಗಳಿಗೆ ಅಂತ ಹೇಳಿ ಯಾರ್ದ ಮ್ಯಾಗಳು ಸಿಟ್ಟಿಗೆ ಅವಳು ತಂದಿರೋದು. ಇವಳು ತೋರ್ಗಣಿಕೆ ಜಾಸ್ತಿ, ಇವಳು ಒಬ್ರಿಗೆ ಮೆಚ್ಚೋದು ಜಾಸ್ತಿ, ಒಬ್ರಿಗೆ ತೋರ್ಸೋದು ಜಾಸ್ತಿ. ಬೋಲು ಒಳ್ಳೆಳಲ್ಲ, ಬರ್ರಿ ಹೋಗೋಣ, ಪರ್ಕೆ ತಂಡಿಕ್ಕನ ಹೇಳ್ತೀನಿ. ಹೊಸರು ನಾನು ಪರ್ಕೆ ತಂಡಿಕ್ಕಿರ್ ಗೊತ್ತಾಗುತ್ತೆ, ಇಂಥದ್ದು ಮಾಡ್ಬಾರ್ದು ಕಣೆ ಇನ್ನೊಂದು ದಿವಸ. ಅಲ್ಲ, 8-9 ಆಳಿನ ನಮ್ಮ ದುಡ್ಡಲ್ಲ ಕೊಡ್ದಂಗೆ ಇಂಥದ್ದು ಮೋಸ ಮಾಡಿರಿ ಯಾರನ್ನ ಏನಂತಾರೆ ಹೇಳು, ಫಸ್ಟ್ ನಮ್ಮ ದುಡ್ಡು ಬಿಸಾಕಿ ಅಂತ ಕೇಳೋಣ ಬಾ. ಮತ್ತೆ ಎಲ್ಲರೂ ಒಗ್ಗಟ್ಟ ಮಾತಾಡ್ಬೇಕು, ನಡೀರಿ ಹೋಗೋಣ. ಯಾವಳಿಗೆ ಬ್ಯಾಡ್ದಿದ್ರೊಟ್ಟೆ ನಮಗೆ ಬೇಕಮ್ಮ, ನಾವು ಕೇಳ್ತೀವಿ. ಒಟ್ಟೂರ್ದೋಗುತ್ತೆ, ಒಂದಿನ ಆಗ್ಲಲ್ಲ ಬದುಕು ಮಾಡೋದು ಎಷ್ಟು ಕಷ್ಟ ಐತೆ. ಹಾಂ, ಒಂದಿನ ಆಗ್ಲಲ್ಲ ನಾವು ಮನೆಗಳ್ದೆಲ್ಲ ಮಾಡ್ಕೊಂಡು ಬಂದು ಹೊಲ್ದಾಗೆಲ್ಲ ಕೂಲಿ ಮಾಡ್ಕೊಂಡು ತಿರ್ಗೋಗಿ ಮನ್ಯಾಗ ಮಾಡ್ಕೊಂಡು ಎಷ್ಟು ಕಷ್ಟ ಬೀಳ್ತೀವಿ. ಅಂಥದ್ರಾಗೆ ಇವಳು ಬಂದ್ಬಿಟ್ಟು ಹಿಂಗೆ ಮಾಡಿರಿ. ಹಾಂ, ಒಂದು ನಾವು 8-9 ಆಳಿನ ದುಡ್ಡು ಕಳ್ಕೊಂಡ್ರೆ ಎಷ್ಟು ಹೊಟ್ಟೆ ಗುರಿ ಯಾಕಿಲ್ಲ ಹಿಂಗೆ ಮಾಡಿರಿ. ಅವಳು ಬೇಕಾದಂಗೆ ಅವಳು ನಾನು ಕಿವಿ ಕಿಕ್ಕೆ ಮತ್ತೊತ್ನಿ ಅಂತ ಹೇಳಿ ತಾಂಬಂದು ನಮ್ಮ ದುಡ್ಡು ಬಳಸ್ಕೊಂಡು ಕಿವಿ ಕಿಕ್ಕೆಮವು ಅವು ಇವು ತಾಂಬಂದ್ರೆ ಯಾರು ಸಹಿಸ್ಕೊಂತಾರೆ ಹೇಳು? ಯಾರು ಸಹಿಸ್ಕೊಂಬಲ್ಲ. ನಡೀರಿ ಹೋಗೋಣ. ಹೋಗೋದು ಏನು ಮಾತಾಡೋಣ. ಹ್ಞೂ, ಅದೆಲ್ಲ ಏನು ಹೇಳ್ತಾಳೆ ಕೇಳೋಣ ಅದಿಲ್ಲಿ. ಹ್ಞೂ, ಕೊಟ್ರೇನೆ ಸಡಮ್ಮ ದುಡ್ಡು ಅಂತೇಳಿ ಕೇಳೋಣ ನಡಿ. ಅದೆಲ್ಲ ಏನು ಇವಳು ಆಲೆ ಮಾರಿ ಹೋಗಿ ಊದಿರ್ತಾಳೆ ಇವಳು. ಹ್ಞೂ, ಆಲೆ ಏಳು ಇರ್ತಾಳಮ್ಮ ಇವಳು, ಇಲ್ಲೇ ತಕ ಬಿಡ್ತಾಳೆ ಅವಳು ಮಾರಮ್ಮ. ಏ ನೀನು ಏಳು ಬಿಡ್ತಾಳೆ ಹೋಗಿ, ನಾನೇನೇನು ಕಮ್ಮಿ ಇಲ್ಲ ಅಂತ ಹೇಳಿ ಹೋಗಿ ಏಳು ಬಿಡ್ತಾಳೆ. ಓ ಮಾರಮ್ಮ ಏನಿಲ್ಲ, ಅಲ್ಲೇದಿಲ್ಲ ಇಲ್ಲೇದಲ್ಲಿಗೆ ಪಿಂಟ್ಲಿಕ್ಕ ಜಾಸ್ತಿ ಪಿಂಟ್ಲಿ ಅವಳು. ಒಳ್ಳೆಳಲ್ಲ ಪಿಂಟ್ಲಿಕ್ಕ ಮುಂಡೆ ಪಿಂಟ್ಲಿ. ಹ್ಞೂ ಮತ್ತೆ ಪಿಂಟ್ಲಿಕ್ಕ ಜಾಸ್ತಿ, ಪಿಂಟ್ಲು ಜಾಸ್ತಿ ಅವಳ್ದು. ಹ್ಞೂ, ಅಲ್ಲೇದಿಲ್ಲ ಇಲ್ಲೇದಲ್ಲಿಗೆ ತಾರೀಕ್ ಥರ ನಾವು ಬಂದಿರೋದು ಆಲೆ ಏಳಿರ್ತಾಳೆ ಹೋಗಿ. ಹ್ಞೂ, ಅವಳು ಅದಕ್ಕೆ ಏನೋ ಒಂದು ಮಾತಾಡ್ತಾಳೆ. ಅವಳು ಸೋಣಮ್ಮೇನು ಸುಮಾರದಾಳ ನಿಗ್ರತಾಳೆ. ಹ್ಞೂ, ನಿಗ್ರ ಗಿಗ್ರೆಲ್ಲ ನಮ್ಮ ನಡೆಯಲ್ಲಮ್ಮ, ನಮ್ಮ ದುಡ್ಡು ನಮಗೆ ದುಡ್ಡು ಬಿಸಾಕ್ ಫಸ್ಟು ಅಂತ ಅನ್ನಷ್ಟೇ. ಹ್ಞೂ, ಸುಮ್ಮನೆ ಯಾಕೆ ಹೊಲ್ದಾರ್ನ ಕೂಲಿ ದುಡ್ಡು ಕೊಟ್ಟಿದ್ರೆ ಇಲ್ಲ ಅಂತ ಕೇಳಕ್ಕೆ ಬಂದ್ವಿ, ಕೊಟ್ಟವ್ರಂತೆ. ಹ್ಞೂ, ಅಲ್ಲ ನೋಡಿ ಬಳಸ್ಕೊಂಡು ಎಷ್ಟು ನಮಗೆ ಎಲ್ಲ ಗೊತ್ತಾತು. ಇನ್ನು ಹೋಗಿ ಅವಳಿಗೆ ಪರ್ಕೆ ತಂದು ಜಡಿಯೋದೇ ಇರೋದು. ಹ್ಞೂ, ನಾವು ನೋಡತಕ್ಕ ನೋಡ್ತೀವಿ, ಸರಿಯಾಗಿ ಬಾರಿಸ್ಬಿಡ್ತೀವಿ ಹೋಗಿ. ಹ್ಞೂ, ನೋಡ್ತಾ ಇರಿ, ಏನೇನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.